ಮಾಡಿದೆ ಅಂತ ಹೇಳಿ ಅದ್ರ ಬಗ್ಗೆ ಕೆಲವು ಮಾತುಗಳು ಕೇಳಿ ಬರ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ, ಈಗ ಚೇಂಜ್ ಆಗ್ತಾರೆ ಆ ರೀತಿ ಕ್ಷೇತ್ರದಲ್ಲಿ. ಈ ಬಗ್ಗೆ ನೀವು
ಇಲ್ಲ, ನಂದು ಕೋರ್ಟಲ್ಲಿ ಏನಾಗಿದೆ ಅಂತ ಆರ್ಡರ್ ಕಾಪಿ ನೋಡಿದ್ದೀರಿ ಯಾರಾದರೂ ನೀವು?
ಗಮನಿಸಿಲ್ಲ ಅಂದ್ರೆ ಜನಗಳು ಹೇಳೋದು
ಇಲ್ಲ, ಜನಗಳು ಹೇಳೋದು ಬಿಡಿ, ಅದೆಲ್ಲ ಊಹಾಪೋಹಗಳು ಬೇಡ ನಮಗೆ. ಜನಗಳು ಹೇಳೋದು ನಾನು ಹೇಳ್ತೀನಿ ಕೇಳಿ. ಜನಗಳು ಹೇಳೋದು ಕೋರ್ಟಲ್ಲಿ ಆಗಿರೋದು ಏನಂದರೆ, ಮೊದಲು ನಂದು ಒಂದು ಕೇಸ್ ಆಗುತ್ತೆ ನನ್ನ ಮೇಲೆ. ಕೇಸ್ ಮೊದಲು ಯಾವಾಗ 2018ರಲ್ಲಿ ಒಂದು ಕೇಸ್ ಮಾಡ್ತಾರೆ ನನ್ನ ಮೇಲೆ, 2018ರಲ್ಲಿ. ಅದು ಕೇಸ್ ಮೇಲೆ ಸ್ಟೇ ತೊಗೊಂಡಿದ್ದೆ, ಅದನ್ನು ನಡೀತಿ ಇವಾಗ. ಅದನ್ನೇನು ಮಾಡಿದ್ದಾರೆ, ನೀವು ಕೇಸನ್ನು ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ. ನಾನು ಸ್ಕ್ವಾಶ್ಗೆ ಹಾಕ್ಕೊಂಡಿದ್ದೆ, ಸ್ಕ್ವಾಶ್ ಮಾಡೋಕ್ಕಾಗಲ್ಲ, ಇದು ಎನ್ಕ್ವೈರಿ ಆಗಲಿ ಇದು ಅಂತ ಹೇಳಿದ್ದಾರೆ. ಸರ್, ಎನ್ಕ್ವೈರಿ ಆದರೆ ನಾನು ಹೋಗ್ತೀನಿ, ಅವ್ರು ಎನ್ಕ್ವೈರಿಗೆ ನನ್ನನ್ನು ಕರೆದ್ರೆ ನಾನು ಕೋಪ್ರೇಟ್ ಮಾಡ್ತೀನಿ, ಏನು ಕೇಳಿದ್ರೆ ಅದು ಮಾಹಿತಿ ಕೊಡ್ತೀನಿ, ಕೋಪ್ರೇಟ್ ಮಾಡ್ತೀನಿ ನಾನು. ಇವಾಗ ನಾನು ಅದ್ರ ಮೇಲೆ ಕೋರ್ಟ್ಗೆ ಹೋಗಿರೋದು ನಿಜ, ಸುಪ್ರೀಂ ಕೋರ್ಟ್ಗೆ ಹೋಗಿರೋದು ನಿಜ. ಇಷ್ಟು ದಿವಸ ಡೆಲ್ಲಿಲೇ ಇದ್ದೆ, ಕೋರ್ಟ್ ವಿಚಾರದಲ್ಲೇ ಇದ್ದೆ, ನೋಡ್ಕೊಂಡು ಬಂದೆ. ಅಲ್ಲಿಂದ ಕೋರ್ಟ್ ವೆಕೇಶನ್ಸ್ ಇದೆ, ಅದು ಕೋರ್ಟಲ್ಲಿ ಏನಾಗುತ್ತೆ ಆಗುತ್ತೆ. ಅದು ಇಲ್ಲಿ ಊಹಾಪೋಹಗಳು ಅವರವರು ಏನೇನೋ ಮಾಡ್ತು. ಎನ್ಕ್ವೈರಿ ನನ್ನನ್ನು ಕರೆದ್ರೆ ನಾನು ಹೋಗ್ತೀನಪ್ಪ, ಹೋಗ್ಬಿಟ್ಟು ಅವ್ರಿಗೇನು ಮಾಹಿತಿ ಕೇಳ್ತಾರೆ, ನನ್ನನ್ನು ಅವ್ರು ಎನ್ಕ್ವೈರಿ ಕರೆದಾಗ ನನ್ನನ್ನು ಏನು ಅಂತ ಅದನ್ನೆಲ್ಲ ಮಾಡ್ತೀನಿ, ನಾನು ಕೊಡ್ತೀನಿ, ಅವ್ರು ಕೋಪ್ರೇಟ್ ಮಾಡ್ತೀನಿ, ನಾನು ಹೋಗಿ ಎನ್ಕ್ವೈರಿಗೆ ಹೋಗ್ತೀನಿ. ನಾನು ಎನ್ಕ್ವೈರಿ ಮಾಡಲಿ, ತಪ್ಪೇನಿದೆ ಎನ್ಕ್ವೈರಿ ಮಾಡೋದು? ಒಂದು ಹೇಳ್ತೀನಿ ನೋಡಿ ಸರ್, ನೀವೆಲ್ಲ ಪತ್ರಕರ್ತರಿದ್ದೀರಾ, ನಿಮಗೂ ಗೊತ್ತಿರುವಂಥ ವಿಚಾರನೇ ಇದು. 2010ರಿಂದ ಇದು ಹಿಂಗೇ ನಡ್ಕೊಂಡು ಬರ್ತಾ ಇದೆ. 2013ರಿಂದ Kottur ಮಂಜು ನಾಳೆ ಹೋಗ್ಬಿಡ್ತದೆ, ನಾಳಿದ್ದು ಹೋಗ್ಬಿಡ್ತದೆ, ಇದಾಗ್ಬಿಡ್ತದೆ. ಪಾಪ ಮುನಾಂಜಿನಪ್ಪನ ಹಾಲು ಮಾಡಿಬಿಟ್ರು. ಮುನಾಂಜಿನಪ್ಪ ಅಂತ ನನ್ನ ಮೇಲೆ ಸೋತಿದ್ರಲ್ಲ ಮುನಾಂಜಿನಪ್ಪ, ಅವ್ರಿಗೇನೇನು ಮಾಹಿತಿ ಕೊಟ್ಬಿಟ್ಟಿದ್ರು, ಇವ್ರದ್ದು ಹೋಗ್ಬಿಡ್ತದೆ, ಸೆಕೆಂಡ್ ಪ್ಲೇಸ್ ಬಂದಿರೋ ನೀನೆಲ್ಲ, ನೀನೇ ನೆಕ್ಸ್ಟ್ MLA ಅಂತೇಳಿ ಆತನ ಕೈಯಲ್ಲಿ ಎಲ್ಲವನ್ನು ಕೋರ್ಟಲ್ಲಿ ಸುಳ್ಳು ಮಾಹಿತಿಗಳು ಹೇಳಿಸಿದ್ರು. ಆಮೇಲೆ ಆತನೇ ಮನವರಿಕೆ ಮಾಡಿಕೊಂಡು ನಾನು ನನ್ನ ಹತ್ರನೇ ಹೇಳ್ದೆ ಬಂದಪ್ಪ, ನಾನು ಸುಳ್ಳು ಹೇಳಿದ್ದೀನಿ, ನನಗೆ ಯಾರೋ ಈ ಥರ ಇಷ್ಟು ಜನ ಸೇರಿ ನನಗೆ ಈ ಥರ ಮಾಡಿದ್ರು, ಸುಳ್ಳು ಹೇಳಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಇಲ್ಲ ನಾನು ಕೋರ್ಟ್ ವಿಚಾರಕ್ಕೆ ನಾನು ಬರೋದಿಲ್ಲ, ನನಗೆ ಮೋಸ ಮಾಡಿಬಿಟ್ರು, ನನಗೆ ಅನ್ಯಾಯ ಮಾಡಿದ್ರು, ನನ್ನ ಫ್ಯಾಮಿಲಿ ನಾಳು ಮಾಡಿಬಿಟ್ರು ಅಂತ ಬೇಕಾದ್ರೆ ನೀವು ಕೇಳ್ಕೊಳ್ಳಿ ಮುನಾಂಜಿನಪ್ಪನ ಹೋಗ್ಬಿಟ್ಟು ಹೇಳ್ಬಿಟ್ಟು ಆತನು. ಅದು 5 ವರ್ಷ ಹಂಗೆ ಕಳೀತು. ಆಮೇಲೆ 5 ವರ್ಷ ನಾನು ಎಲೆಕ್ಷನಲ್ಲಿ ರಿಜೆಕ್ಟ್ ಆಯಿತು, ನಾನು ಬಂದುಬಿಟ್ಟೆ. ಅದು 2010ರಿಂದನೂ ಹೇಳ್ತಾ ಇದ್ದಾರೆ ಹಿಂಗೆ, 2013ರಿಂದನೂ ಹೇಳ್ತಾ ಇದ್ದಾರೆ, ಇವಾಗಲೂ ಹೇಳ್ಕೊಂಡೇ ಹೋಗ್ತಾರೆ. ಅದು ಇವತ್ತು ಹೇಳಿರೋರು ಯಾರು? ಒಂದು ಇವಾಗ ನನ್ನ ಬಗ್ಗೆ ಏನಾದರೂ ಪೂರ್ತಿ ನಿಮ್ಗೆ ಮಾಹಿತಿ ಬೇಕಂದರೆ ನನ್ನ ಗ್ರಾಮ ಪಂಚಾಯತಿನಲ್ಲಿ ಹೋಗಿ ಗ್ರಾಮ ಪಂಚಾಯತಿನಲ್ಲಿ ಕೇಳಿದ್ರೆ 100% ಮಾಹಿತಿ ಸಿಗುತ್ತೆ ನಿನಗೆ. ನಾನು ಎಲ್ಲಿ ಹುಟ್ಟಿದೆ, ಎಲ್ಲಿ ಬೆರೆದೆ, ನಮ್ಮ ತಂದೆ ಯಾರು, ತಾತ ಯಾರು, ನಮ್ಮ ಅಜ್ಜಿ ಯಾರು, ನಮ್ಮ ಅಮ್ಮ ಯಾರು, ಏನು ಅನ್ನೋದು ಗೊತ್ತಾಗುತ್ತೆ. ಇವರಿಗೆಲ್ಲ ಇಲ್ಲೆಲ್ಲ ಮಾತಾಡೋರಿಗೆಲ್ಲ ಏನು ಗೊತ್ತು ಅವ್ರಿಗೆಲ್ಲ? ಏನಾದರೂ ಯಾವತ್ತಾದರೂ ನಮ್ಮ ಮುಳ್ಬಾಗ್ಲಲ್ಲಿ ಯಾರಾದರೂ ಎನಿ ಕ್ಯಾಸ್ಟ್ ಅವರು ನನ್ನ ಮೇಲೆ ಸ್ಟ್ರೈಕ್ ಮಾಡಿದಾರಾ? ಎಲ್ಲಾದರೂ ಗಲಾಟೆ ಮಾಡಿದಾರಾ? ಏನಾದರೂ ಮಾಡಿದಾರಾ ಮುಳ್ಬಾಗ್ಲಲ್ಲಿ? ಯಾರೂ ಮಾಡಿಲ್ಲ. ಏನಕ್ಕೆ ಮಾಡಿಲ್ಲ ಅಂದ್ರೆ ಅವ್ರಿಗೆ ಗೊತ್ತು ಒರಿಜಿನಲ್ ವಾಸ್ತವಾಂಶ ಏನು ಅಂತ. ಲೋಕಲಲ್ಲಿ ಇರೋರು ಒರಿಜಿನಲ್ ವಾಸ್ತವಾಂಶ ಅಂತ ಗೊತ್ತು. ಇವ್ರಿಗೆ ಒರಿಜಿನಲ್ ವಾಸ್ತವಾಂಶ ಗೊತ್ತಿಲ್ಲದೆ ಇರುವಂಥವ್ರು 4 ಜನ ಎಲ್ಲೋ ಮಾತಾಡ್ಕೊಳ್ತಾರೆ. ಅವ್ರು ಮಾತಾಡ್ಕೊಳ್ಳೋದಕ್ಕೆ ನಮ್ದೇನು ತಕರಾರೇನಿಲ್ಲ, ಅದು ಸಂತೋಷ. ಅವ್ರು ಮಾತಾಡೋದು ಮಾತಾಡ್ಕೊಳ್ಳಿ. ಆವಾಗವಾಗ ಏನಾಗುತ್ತೆ ಅಂದರೆ ಇಂಥದ್ದು ಯಾವುದೋ ಒಂದು ಬಂದಾಗ ಒಬ್ಬನ ವೈಟ್ ಶರ್ಟ್ ಹಾಫ್ ಶರ್ಟ್ ಹೊಲ್ಸ್ಬಿಡ್ತಾನೆ, ಒಬ್ಬನ ಫುಲ್ ಶರ್ಟ್ ಹೊಲ್ಸ್ಬಿಡ್ತಾನೆ, ಒಬ್ಬನ ಪಂಚೆ ಕಟ್ಬಿಡ್ತಾನೆ, ಒಬ್ಬನ ಜುಬ್ಬ ಹಾಕೊಂಡ್ಬಿಡ್ತಾನೆ, ಅಷ್ಟೇ, ಕ್ಲೀನ್ ಮುಗೀತು. ಆ ಹಳೆಯಾಗ್ಬಿಟ್ಟು ತಿರ್ಗಾ ಹೋಗ್ತವೆ ಅವೆಲ್ಲ, ಅಷ್ಟೇ, ಏನೂ ಇಲ್ಲ. ಇವಾಗ ನಾನು ಇಲ್ಲಿ ಬಂದು ಕೂತಿದ್ದೀನಲ್ಲ, ಇವತ್ತು ನಾನು ಹೇಳ್ತಾ ಇದ್ದೀನಿ, ಕೋರ್ಟಲ್ಲೇ ಆಗಿರೋದೇನು, ನಾನು ಸ್ಕ್ವಾಶ್ಗೆ ಹಾಕ್ಕೊಂಡಿರೋದು, ನಂದು ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿರೋದು ನಿಜ.
ನೀವು ಇದನ್ನು ಎನ್ಕ್ವೈರಿ ಮಾಡಿ ಅಂತ ಹೇಳಿರೋದು ನಿಜ. ಎನ್ಕ್ವೈರಿ ಮಾಡೋದಕ್ಕೆ ಅಂದರೆ ನನ್ನ ಮೇಲೆ ಎನ್ಕ್ವೈರಿ ಮಾಡೋದಕ್ಕೆ ನಾನು ಕೋಪ್ರೇಟ್ ಮಾಡ್ತೀನಿ. ನಾನು ಯಾರು ಡಿಪಾರ್ಟ್ಮೆಂಟ್ ಯಾರು ಕರೀತಾರೋ, ಎಲ್ಲೋಗುತ್ತೋ ಕೇಸ್ ಅದು ಗೊತ್ತಿಲ್ಲ, ಯಾರು ಕರೀತಾರೋ ಅವ್ರ ಜೊತೆ ಹೋಗಿ ಕೂತ್ಕೊಂಡು ಅವ್ರು ಏನು ಕೇಳ್ತಾರೆ ಅದಕ್ಕೆ ನಾನು ಕೋಪ್ರೇಟ್ ಮಾಡೋದಕ್ಕೆ ನಾನು ಸಿದ್ಧವಾಗಿದ್ದೀನಿ, ನಾನು ಹೋಗ್ತೀನಿ. ಅದೇನು ಸಮಸ್ಯೆ ಏನಿದೆ ಅದಕ್ಕೆ? ಸಮಸ್ಯೆ ಇದ್ದರೆ ಇಲ್ಲೇನು ಕೂತ್ಕೊಳ್ತಾ ಇದ್ದೆ ನಾನು. ಎಲ್ಲಾದ್ರೂ ಅಬ್ಸ್ಕಂಡ್ ಆಗ್ಬಿಟ್ಟು ಎಲ್ಲಾದ್ರೂ ಆಸ್ಟ್ರೇಲಿಯಾನು ನ್ಯೂಜಿಲ್ಯಾಂಡ್ ಎಲ್ಲಾದ್ರೂ ಹೋಗ್ಬಿಟ್ಟು ಇದ್ಬಿಡ್ತಾ ಇದ್ದೆ ಅಬ್ಸ್ಕಂಡ್ ಆಗಿಬಿಟ್ಟು. ಏನೋ ಮರ್ಡರ್ ಮಾಡಿದ್ದೀವಾ, ಕೊಲೆ ಏನಾದರೂ ಮಾಡಿದ್ದೀವಾ, ಇಲ್ಲ ರೇಪ್ ಮಾಡಿದ್ದೀವಾ, ಎಲ್ಲ ಥರ ಪೋಕ್ಸೋ ಕೇಸ್ಗಳೇನಾದರೂ ಹಾಕ್ಸ್ಕೊಂಡಿದ್ದೀವಾ? ಏನೂ ಮಾಡಿಲ್ಲ. ಯಾರನ್ನೂ ಒಂದು ಏಟ್ ಹಾಕಿಲ್ಲ, ಯಾರನ್ನೂ ಒಂದು ಏಟ್ ಹಾಕಿಲ್ಲ. ಯಾವುದು ನಮ್ಮ ಮೇಲೆ ಕೇಸಿಲ್ಲ. ಇರೋದೇ ಇದೊಂದೇ ಕೇಸೇ ನನ್ನ ಮೇಲೆ, ಇರೋದೇ ಇದೊಂದೇ ಕೇಸೇ ನನ್ನ ಮೇಲೆ ಇರೋದು. ಅದು ಏನು ಕ್ಯಾಸ್ಟ್ ಸರ್ಟಿಫಿಕೇಟ್ ಸಂಬಂಧಪಟ್ಟಿದ್ದಂಗೆ ಇರೋದೊಂದು ಕೇಸ್ ಇರೋದಷ್ಟೇ, ಬೇರೆ ಯಾವುದು ನಮ್ಮ ಮೇಲೆ ಏನೂ ಇಲ್ಲ. ಅದಕ್ಕೆ ಭಯ ಪಡುವಂಥ ಅವಶ್ಯಕತೆಯೂ ಇಲ್ಲ, ಓಡೋಗುವಂಥ ಅವಶ್ಯಕತೆಯೂ ಇಲ್ಲ. ಜನ ಯಾರೇನು ಕೇಳಿದ್ರು ಆನ್ಸರ್ ಮಾಡೋಕೆ ನಾನು ಸಿದ್ಧವಾಗಿದ್ದೀನಿ. ಅದಕ್ಕೆ ಅಂತ ಇವಾಗ ಕೋರ್ಟಲ್ಲಿ ಏನಾಗಿದೆ, ನೀವು ಕೇಸನ್ನು ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ. ಸಂತೋಷ. ಅವ್ರು ಏನು ಕೇಳ್ತಾರೋ ಅದಕ್ಕೆ ಆನ್ಸರ್ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ಎನ್ಕ್ವೈರಿ ಮಾಡಿದ್ರೆ ಅವ್ರು ಕೋಪ್ರೇಟ್ ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ. ಇಲ್ಲೇ ಇರ್ತೀನಿ. ನಾಳೆ ಬೆಳಗಾಂಗೆ ಹೋಗ್ತೀನಿ, ಬೆಳಗ್ಗೆ 6 ಗಂಟೆಗೆ ಹೋಗ್ತೀನಿ, ಬೆಳಗ್ಗೆ ಬೆಳಗಾಂಗೆ ಹೋಗ್ತೀನಿ. ಬೆಳಗ್ಗೆ ಹೋಗ್ಬಿಟ್ಟು ನಾಳೆ ಅಲ್ಲೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ರಾತ್ರಿ ವಾಪಸ್ ಬರೋಕ್ಕಾಗಲ್ಲ. ಯಾಕಂದರೆ ಫ್ಲೈಟ್ ಟಿಕೆಟು ರಾತ್ರಿಗೆ ಸಿಕ್ಕಿಲ್ಲ. ಯಾಕಂದರೆ ಬರೋರು ಜಾಸ್ತಿ ಇರ್ತಾರಲ್ಲ, ಫ್ಲೈಟ್ಗಳು ರಾಮಾಯಣ ಇದೆ, ಸಿಗಲಿಲ್ಲ. ನಾಳಿದ್ದು ಬರ್ತೀನಿ, ನಾಳಿದ್ದು ಬರ್ತೀನಿ. ನ್ಯೂ ಇಯರ್ ಇದೆ, ಸ್ವಲ್ಪ ದಿವಸ. ಇಷ್ಟಿದ್ರೂ ಯಾವತ್ತಿದ್ರೂ ಈ ಒಂದು ವಿಚಾರದಲ್ಲಿ ಕಾನೂನು ಪ್ರಕಾರವಾಗಿ ಪೊಲೀಸವರಾಗ್ಬೋದು, ಯಾರೇ ಆಗ್ಬೋದು, ನನ್ನನ್ನು ಎನ್ಕ್ವೈರಿಗೆ ಏನಾದ್ರು ಕರೆದ್ರೆ ಅವ್ರಿಗೆ ನಾನು ಕೋಪ್ರೇಟ್ ಮಾಡಿ ಅವ್ರ ಜೊತೆ ಹೋಗಿ ನಾನು ಆ ಎನ್ಕ್ವೈರಿಗೆ ಏನು ಅವ್ರು ಮಾಹಿತಿ ಕೇಳ್ತಾರೆ ಮಾಹಿತಿ ಕೊಡೋಕ್ಕೆ ಸಿದ್ಧವಾಗಿದ್ದೀನಿ. ನಾನು ಹೋಗ್ತೀನಿ. ಯಾರು ಏನೇನೋ ಮಾತ್ರ ಗೊತ್ತಿಲ್ಲದೇರು ನೂರು ನೂರು ಮಾತಾಡ್ಕೊಳ್ತಾರೆ. ಮಾತಾಡೋ 2010ರಿಂದನೂ ಇವತ್ತರೆಗೂ ಇದು ನಡೀತಾ ಇರೋದೆ. ಯಾವತ್ತಿಂದ? 2010ರಿಂದ ಇವತ್ತರೆಗೂ ನಡೀತಾ ಇದೆ. 24 ವರ್ಷದಿಂದ ನಡೀತಾ ಇದೆ ಇದು.
14.
14 ವರ್ಷ, 14 ವರ್ಷದಿಂದ ನಡೀತಾ ಇದೆ. ನಂದು ಸರ್ವೀಸು ಸ್ಟಾರ್ಟ್ ಮಾಡಿ 24 ವರ್ಷ, 25 ವರ್ಷ ಆಯಿತು. 14 ವರ್ಷಗಳಿಂದ ಇವಾಗ 15 ವರ್ಷ ಅನ್ಕೊಳ್ಳಿ ಆಗೋಯ್ತಿದ್ದು, ಇವಾಗ ಆಗೋಯ್ತು, 2-3 ದಿವಸ ಆಗೋಯ್ತು. 15 ವರ್ಷಗಳಿಂದನೂ ಇದು ನಡೀತಾನೇ ಇದೆ. 15 ವರ್ಷಗಳಿಂದ ನಡೆಯೋದು ಕಾಮನ್ ಅಲ್ಲ, ಆವತ್ತಿಂದ ಹಿಂಗೆ ಹೇಳ್ಕೊಂಡ್ ಬರ್ತಾ ಇದ್ದಾರಲ್ಲ, ಅದು ಮಾಮೂಲಿ ಹೋಗ್ತಾ ಇರುತ್ತೆ ಹಂಗೆ ಅಷ್ಟೆ.
ಮುಂದೆ ನಿಮಗೆ ಹೋಗುತ್ತೆ.
ಮುಂದೆ ಹಂಗೆ ಹೋಗುತ್ತೆ. ಏನಾಗುತ್ತೆ? ಏನಾಗಲ್ಲ.
Thank you.